ಬದುಕು ಎಂದರೆ ಹೋರಾಟ. ಕೆಲವೊಮ್ಮೆ ನಗು, ಕೆಲವೊಮ್ಮೆ ಅಳಲು, ಆದರೆ ಯಾವಾಗಲೂ ನಿಲ್ಲದ ಪಯಣ ಆಗಿರಬೇಕು ನಮ್ಮ ಬದುಕು. ನೀವು ಎಷ್ಟು ಬಾರಿ ಸೋತಿದ್ದೀರಿ, ಎಷ್ಟು ಬಾರಿ ನಿದ್ರೆ ಕಳೆದುಕೊಂಡಿದ್ದೀರಾ, ಎಷ್ಟು ಬಾರಿ ನಿಮ್ಮ ಕನಸುಗಳನ್ನ ಅಸಾಧ್ಯ ಅಂತ ಆಗಲ್ಲ ಅಂತ ಅನ್ಕೊಂಡಿದ್ದೀರಾ, ಆದರೆ ಯಾವುದೇ ಕಾರಣಕ್ಕೂ ಬಿಡಕ್ಕೋಗ್ಬೇಡಿ, ಬಿಡಲೇಬೇಡಿ. ಯಾಕೆಂದ್ರೆ ನಿಮ್ಮೊಳಗಿನ ಶಕ್ತಿ, ನಿನ್ನೊಳಗಿನ ಶಕ್ತಿ ನಿನಗೆ ಮಾತ್ರ ಗೊತ್ತಿರುತ್ತೆ, ಬೇರೆ ಯಾರಿಗೂ ಗೊತ್ತಾಗಲ್ಲ. ಪ್ರತಿ ದಿವಸ ನಿಮಗೆ ಹೊಸ ಅವಕಾಶ ಸಿಗುತ್ತೆ, ಪ್ರತಿ ದಿವಸ ಹೊಸ ಹೋರಾಟ ಶುರು ಮಾಡಿ. ನಿಮ್ಮ ಕನಸುಗಳಿಗೆ ನಿಮ್ಮ ಶ್ರಮವೇ ಮಾರ್ಗವಾಗಿ ಕೂಡ ಕಾಣುತ್ತೆ. ನೀವು ಏನೇ ಮಾಡ್ತಿದ್ದೀರಾ ಎಂಬುದಕ್ಕಿಂತ, ನೀವು ಯಾವಾಗಲೂ ಏನು ಮಾಡ್ತೀರಾ ಅನ್ನೋದಕ್ಕಿಂತ ನೀವು ಏಕೆ ಮಾಡ್ತಿದ್ದೀರಾ, ಅದು ಏನಕ್ಕೆ, ಏನು ಗೋಲ್ ಅಚೀವ್ ಮಾಡೋಕ್ಕೆ ಮಾಡ್ತೀರಾ ಅನ್ನೋದು ತುಂಬ ಮುಖ್ಯ. ನಿಮ್ಮ ಉದ್ದೇಶವೇ ನಿಮ್ಮ ಶಕ್ತಿ ಆಗಿರಲಿ. ನೀವು ನಂಬಿದರೆ ನೀವು ಸಾಧಿಸ್ಬೋದು. ನಿಮ್ಮ ನಂಬಿಕೆ ನಿಮ್ಮನ್ನು ಎತ್ತರಕ್ಕೆ ಕಂಡು ಕೊಂಡೊಯ್ತದೆ ಅಂತ ಕೂಡ ನಾನು ಹೇಳ್ತೀನಿ ಇವತ್ತಿಗೆ. ನಿಮ್ಮ ಹೋರಾಟಕ್ಕೆ ಯಾರು ನೋಡಲ್ಲ. ನಾನು ಇಷ್ಟು ಹೋರಾಟ ಮಾಡಿದೆ, ನಾನು ಇಷ್ಟು ಕಷ್ಟಪಟ್ಟೆ, ನಾನು ಇಷ್ಟು ನೋವು ತಿಂದೆ ಅಂತಂದರೆ ಯಾರು ಕೇಳಿಸ್ಕೊಳಕ್ಕೆ ಹೋಗಲ್ಲ. ಆದರೆ ನಿಮ್ಮ ಸಾಧನೆ ಎಲ್ಲರನ್ನೂ ಗೊತ್ತಾಗಂಗೆ ಮಾಡುತ್ತೆ. ನಿಮ್ಮ ಸಾಧನೆ ಯಾವತ್ತು ಮಾಡ್ತೀರಾ ಅವತ್ತು ನಿಮ್ಮ ಹೋರಾಟಕ್ಕೆ, ನಿಮ್ಮ ನೋವಿಗೆ ಎಲ್ಲದಕ್ಕೂ ಅವತ್ತಿಗೆ ಬೆಲೆ ಸಿಗೋಕ್ಕೆ ಕೂಡ ಶುರು ಆಗುತ್ತೆ. ಬದುಕು ನಿಮ್ಮನ್ನ ಪರೀಕ್ಷಿಸುತ್ತದೆ, ತುಂಬ ಎಕ್ಸಾಮ್ಗಳನ್ನ ಕೊಡುತ್ತೆ, ನೀವು ಫೇಲ್ ಆಗ್ತಾನೆ ಹೋಗ್ತೀರಾ. ಆದರೆ ಕೆಲವೊಮ್ಮೆ ನಿಮ್ಮನ್ನು ಒತ್ತಾಯಿಸ್ತದೆ, ಇಲ್ಲ ನಿನ್ನ ಕೈಯಲ್ಲಿ ಆಗಲ್ಲ ಬಿಟ್ಬಿಡು ಅಂತ ಕೂಡ ಮಾಡುತ್ತೆ. ಆದರೆ ನೀವು ಬಿಡಬಾರ್ದು. ಯಾವಾಗ ಬಿಡದಲೇ ನೀವು ಆ ಛಲ ಬಿಡದಲೇ ಕೆಲಸವನ್ನು ಮಾಡ್ತೀರಾ, ಆವಾಗ ನಿಮ್ಮ ಧೈರ್ಯ ನಿಮ್ಮನ್ನ ಉಳಿಸುತ್ತದೆ ಕೂಡ ಅಂತ ನಾನು ಹೇಳ್ತೀನಿ. ನಿಮ್ಮ ಕನಸುಗಳು ದೊಡ್ಡದಾಗಿರ್ಬೇಕು. ಕನಸುಗಳು ಕಾಣ್ಬೇಕಾದ್ರೆ ಎಷ್ಟೋ ಜನ ಏನು ಮಾಡ್ತಾರೆ, ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಇಷ್ಟೇ ಆಗೋದು, ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತ ಭಯಭೀತರಾಗೆ ಕನ್ಸು ಕಾಣ್ತೀರಾ. ಆ ಥರ ಕನ್ಸು ಕಾಣಕ್ಕೆ ಹೋಗ್ಬೇಡಿ. ದೊಡ್ಡ ಮಟ್ಟಿಗೆ ಕನಸು ಕಾಣಿ, ಆದರೆ ನಿಮ್ಮ ಶಕ್ತಿ ಅದಕ್ಕಿಂತಲೂ ದೊಡ್ಡದಾಗಿರುತ್ತೆ. ಯಾವಾಗ ಚಿಕ್ಕ ಕನಸು ಕಾಣ್ತೀರೋ ನಿಮ್ಮ ಶಕ್ತಿ ಕೂಡ ಕುಂತ ಹೋಗುತ್ತೆ. ಆ ಕಾರಣಕ್ಕೋಸ್ಕರ ದೊಡ್ಡ ಕನಸುಗಳನ್ನೇ ಕಾಣಿ. ಈ ಜಗತ್ತು ನಿಮ್ಮನ್ನು ಪ್ರಶ್ನೆ ಮಾಡ್ತದೆ, ನಿಮ್ಮ ಕೆಲಸವೇ ಅದಕ್ಕೆ ಉತ್ತರ ಕೊಡಬೇಕು. ನೀವು ಏನು ಕೆಲಸ ಮಾಡ್ತೀರಾ ಅದರಿಂದ ನೀವು ಉತ್ತರ ಕೊಡಬೇಕು, ನಿಮ್ಮ ಮಾತಿನಿಂದ ಅಲ್ಲ. ಎಷ್ಟೋ ಜನ ಏನು ಮಾಡ್ತಾರೆ, ನಿನ್ನ ಕೈಲಿ ಆಗಲ್ಲ, ನೀನು ಸರಿಗೆ ಮಾಡ್ತಿಲ್ಲ, ನೀನೇನು ಸರಿಗೆ ವರ್ಕ್ ಮಾಡ್ತಿಲ್ಲ ಅಂತ ಫೀಡ್ಬ್ಯಾಕ್ಗಳು ಜನರು ನಿಮಗೆ ಕೊಟ್ಟಾಗ ನಿಮ್ಮ ಕೆಲಸ ಉತ್ತರ ಆಗಬೇಕು ಹೊರತು ನೀವು ಆ ಮಾತಿನಲ್ಲಿ ಉತ್ತರ ಕೊಡೋಕೆ ಹೋಗ್ಬೇಡಿ. ನಿಮ್ಮ ಶ್ರಮ, ನಿಮ್ಮ ತಾಳ್ಮೆ, ನಿಮ್ಮ ನಂಬಿಕೆ ಇವೆಲ್ಲವೂ ನಿಮ್ಮನ್ನ ಗೆಲುವಿನ ದಿಕ್ಕಿಗೆ ಕೊಂಡೊಯ್ಯುತ್ತದೆ. ಬಿಡಬೇಡಿ ಸ್ನೇಹಿತರೆ, ಬಿಡಕ್ಕೆ ಹೋಗ್ಬೇಡಿ. ನಿಮ್ಮ ಪ್ರಯತ್ನಗಳು ಫಲ ನೀಡುತ್ತೆ, ಒಂದಲ್ಲ ಒಂದು ದಿವಸ ಫಲ ನೀಡೇ ನೀಡುತ್ತೆ. ನಿಮ್ಮ ಹೋರಾಟಗಳು ನಿಮ್ಮ ಬೆ ನಿಮ್ಮನ್ನ ಒಂದು ಬೆಳಕಿಗೆ ಕಂಡು ಹೋಗೇ ಹೋಗುತ್ತೆ. ನೀವು ಸಾಧಿಸಿದಾಗ ಈ ಜಗತ್ತು ನಿಮ್ಮನ್ನ ಗೌರವಿಸ್ತದೆ. ಆದ್ರೆ ನೀವು ಹೋರಾಟ ಮಾಡ್ತಿರುವಾಗ ಈ ಜಗತ್ತು ನಿಮ್ಮನ್ನ ಪರೀಕ್ಷಿಸ್ತಾ ಹೋಗುತ್ತೆ. ಆದ್ರೆ ನಿಮ್ಮನ್ನ ಕ್ವಶನ್ ಮಾಡುತ್ತೆ, ಡೌಟ್ ಮಾಡುತ್ತೆ, ಇವ್ನಿಗೆ ಆಗಲ್ಲ ಅನ್ನತ್ತೆ, ಇವ್ರ ಕೈಲಿ ಮಾಡೋಕ್ಕಾಗಲ್ಲ ಅಂತ ಅನ್ಸುತ್ತೆ. ಆದ್ರೆ ನಿಲ್ಲಕ್ಕೆ ಹೋಗ್ಬೇಡಿ. ನಿಂತ್ರೆ ನೀವು ಕೆಟ್ರಿ ಅಂತಾನೆ ಹೇಳ್ಬೇಕು. ನಿಮ್ಮ ಗುರಿ ಮುಟ್ಟೋರ್ಗೂ ಸಾಕ್ತಾ ಇರಿ. ನಿಮ್ಮ ಹೆಜ್ಜೆ ನಿಮ್ಮ ಶಕ್ತಿ ಆಗಿರ್ಲಿ. ಈ ವಿಡಿಯೋ ನಿಮಗೆ ಪ್ರೇರಣಾದಾಯಕವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹಲವಾರು ಸಕ್ಸಸ್ ಸ್ಟೋರಿ ಇರ್ಬೋದು, ನಿಮಗೆ ಒಂದು ಮೋಟಿವೇಶನ್ ಸಿಗಬೇಕು ಬೆಳಗ್ಗೆ ಎದ್ದಾಗ ಅಥವಾ ಮಲಗಿದಾಗ ಒಂದು ಕಾಮಾಗಿ ಮಲಗಬೇಕು ಅನ್ನೋ ಆ ಕಾರಣಕ್ಕೋಸ್ಕರ ನೀವು ಇದ್ದರೆ ವಿಡಿಯೋಗಳನ್ನು ನೋಡಿ. ಇದೇ ಪ್ಲೇಲಿಸ್ಟಲ್ಲಿ ಎಷ್ಟೋ ಅದೇ ಥರ ಸಿಮಿಲರ್ ವಿಡಿಯೋಗಳನ್ನು ಹಾಕಿದ್ದೀನಿ. ಹಾಗೂ ನೀವು ಪಾರ್ಟ್ನರ್ ಪ್ರೋಗ್ರಾಮ್ನೊಂದಿಗೆ ಜಾಯ್ನ್ ಆದರೆ ಅಲ್ಲಿ ಕೂಡ ಹಲವಾರು ವಿಡಿಯೋಗಳು ಬರುತ್ತೆ, ಅಲ್ಲೂ ಕೂಡ ಒಂದ್ಸಲ ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ, ನೀವು ಒಬ್ಬರೇ ಅಲ್ಲ, ನಿಮ್ಮ ಹೋರಾಟಕ್ಕೆ ನಾವು ಕೂಡ ಜೊತೆಯಾಗಿದ್ದೀವಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನೀವು ಒಬ್ಬರೇ ಅಂತ ಅನ್ಕೊಂಡು, ನಮ್ಗೆ ಯಾರು ಮೋಟಿವೇಟ್ ಮಾಡೋಕ್ಕಾಗ್ತಿಲ್ಲ ಅನ್ಕೊಂಡು, ನಮ್ಗೆ ಯಾರು ಸಪೋರ್ಟ್ ಮಾಡ್ತಿಲ್ಲ ಅಂತ ಅನ್ಕೊಂಡು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಹೋರಾಟದಲ್ಲಿ ನಾವು ಜೊತೆಗಿರ್ತೀವಿ. ನಿಮ್ಗೆ ಏನೇ ಕ್ವೆಶನ್ಸ್ ಇದ್ರು, ಏನೇ ಕ್ವರೀಸ್ ಇದ್ರು, ನಿಮ್ಮಲ್ಲಿ ನಿಮಗೆ ಡೌಟ್ಸ್ ಇದ್ರೆ ಬಿಡಕ್ ಹೋಗ್ಬೇಡಿ, ಬಿಡಬೇಡಿ. Don't give up ಅಂತ ಹೇಳ್ತಿ ಹೇಳ್ತಾ don't give up, don't give up, don't give up ಅಂತ ಹೇಳ್ತಾ ಬಿಡೋಣ. ಇಲ್ಲಿಗೆ ಎಂಡ್ ಮಾಡ್ತೀನಿ.